ಸ್ನೇಹಿತರೆ, ಪಿ ಎಂ ವಿಶ್ವಕರ್ಮ ಯೋಜನೆಗೆ ಯಾರೆಲ್ಲ ಲೋನ್ ಅಪ್ಲಿಕೇಶನ್ಗೆ ಯಾರೆಲ್ಲ ಲೋನ್ ಅಪ್ಲಿಕೇಶನ್ ಹಾಕಿದ್ರಿ ಅಂಥವರಿಗೆ ಯಾರಿಗೆಲ್ಲ ಲೋನ್ ಸಿಗುತ್ತೆ ಹಾಗೂ ಯಾರಿಗೆಲ್ಲ ಲೋನ್ ಸಿಗೋದಿಲ್ಲ ಅನ್ನೋದನ್ನು ಹೇಗೆ ತಿಳ್ಕೊಳ್ಳೋದು ಅಂದರೆ ಅದಕ್ಕೆ ಇಲ್ಲಿದೆ ನೋಡಿ ಉತ್ತರ. ಈಗಾಗಲೇ ಯಾರೆಲ್ಲ ಲೋನ್ಗೆ ಅಪ್ಲಿಕೇಶನ್ ಹಾಕಿ ಸರ್ಟಿಫಿಕೇಟನ್ನು ಪಡೆದಿದ್ದೀರಾ ಅಂಥವರಿಗೆ ಬ್ಯಾಂಕ್ನ ಸಿಬ್ಬಂದಿಗಳು ಅಪ್ಲಿಕೇಶನನ್ನು ಮುಂದುವರಿಸಲು ನಿಮಗೆ ಕರೆಯನ್ನು ಮಾಡಿರುತ್ತಾರೆ. ನಂತರ ನೀವು ಬ್ಯಾಂಕ್ಗೆ ಹೋಗಿ ಕೊಟ್ಟ ಪೂರ್ತಿ ಅಪ್ಲಿಕೇಶನನ್ನು ಫಿಲ್ ಮಾಡಿ ಕೊಡಬೇಕಾಗುತ್ತದೆ. ನಂತರ ಅವರು ನಿಮ್ಮ ಸಿಬಿಲ್ ಸ್ಕೋರನ್ನು ಚೆಕ್ ಮಾಡುತ್ತಾರೆ. ಆಗ ಇಂಥವರಿಗೆ ಯಾವುದೇ ಕಾರಣಕ್ಕೂ ಲೋನು ಸಿಗುವುದಿಲ್ಲ. ಕಾರಣ ಏನು ಅಂದರೆ ನಿಮ್ಮಲ್ಲಿ ಕೆಲವರಿಗೆ ಸಿಬಿಲ್ ಸ್ಕೋರ್ ಇರುವುದಿಲ್ಲ ಹಾಗೂ ನೀವು ಈ ಹಿಂದೆ ಯಾವ್ದಾದ್ರು ಲೋನನ್ನು ತೆಗೆದುಕೊಂಡು ಅದನ್ನು ಸರಿಯಾಗಿ ಪೇಮೆಂಟ್ ಮಾಡಿರುವುದಿಲ್ಲ. ಅದು ನಿಮ್ಮ ಸಿಬಿಲ್ ಸ್ಕೋರ್ನಲ್ಲಿ ಯಾವಾಗಲೂ ನಿಮ್ಮ ಸಿಬಿಲ್ ಸ್ಕೋರ್ನಲ್ಲಿ ಅದು ತೋರಿಸುತ್ತಾ ಇರುತ್ತದೆ. ಹಾಗಾಗಿ ಇಂಥವರ ಗಳನ್ನು ಬ್ಯಾಂಕ್ನ ಸಿಬ್ಬಂದಿಗಳು ರಿಜೆಕ್ಟ್ ಮಾಡಿ ಬಿಡುತ್ತಾರೆ. ಅವರಿಗೆ ಯಾವುದೇ ಕಾರಣಕ್ಕೂ ಲೋನನ್ನು ಅವರು ಕೊಡುವುದಿಲ್ಲ. ಉದಾಹರಣೆಗೆ, ನೀವು ಯಾವುದಾದರೂ ಬ್ಯಾಂಕ್ನಲ್ಲಿ ಹಳೆಯ ಸಾಲವನ್ನು ತೆಗೆದುಕೊಂಡಿರುತ್ತೀರಿ. ಅದನ್ನು ತಿಂಗಳು ತಿಂಗಳು ಕಟ್ಟುವಾಗ ಸರಿಯಾಗಿ ಕಟ್ಟಿರುವುದಿಲ್ಲ. ಅಥವಾ ಯಾವುದಾದರೂ ಬೈಕ್ಗಳನ್ನು ಅಥವಾ ಗಾಡಿಗಳನ್ನು ಅಥವಾ ಕಾರುಗಳನ್ನು ತೆಗೆದುಕೊಂಡಿರುತ್ತೀರಿ. ಅದನ್ನು ತಿಂಗಳು ತಿಂಗಳು ಸರಿಯಾಗಿ ನೀವು ಕಟ್ಟಿರುವುದಿಲ್ಲ. ಹಾಗಾಗಿ ಈ ರೀತಿ ಮಾಡಿಕೊಳ್ಳುವುದರಿಂದ ಅದು ನಿಮ್ಮ ಸಿಬಿಲ್ ಸ್ಕೋರ್ನಲ್ಲಿ ಯಾವಾಗಲೂ ಬ್ಯಾಡ್ ಲೋನ್ ರೀಪೇಮೆಂಟ್ ಎಂದು ಅದು ತೋರಿಸುತ್ತಾ ಇರುತ್ತದೆ. ಹಾಗಾಗಿ ಬ್ಯಾಂಕ್ನ ಸಿಬ್ಬಂದಿಗಳು ಯಾವುದೇ ಕಾರಣಕ್ಕೂ ಇಂಥವರಿಗೆ ಲೋನನ್ನು ಕೊಡುವುದಿಲ್ಲ. ಆದ್ದರಿಂದ ನೀವು ಈ ರೀತಿ ಹಳೆಯ ಲೋನನ್ನು ಸರಿಯಾಗಿ ಕಟ್ಟಿಲ್ಲವಾದರೆ ನಿಮಗೆ ಯಾವುದೇ ಕಾರಣಕ್ಕೂ ಲೋನ್ನ ಸಿಬ್ಬಂದಿಗಳು ಲೋನನ್ನು ಕೊಡುವುದಿಲ್ಲ. ನಿಮ್ಮ ಲೋನ್ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡಿ ಬಿಸಾಕಿರುತ್ತಾರೆ. ತದನಂತರ ನಿಮಗೆ ಲೋನ್ ಯಾವಾಗ ಸಿಗುತ್ತದೆ ಎಂದರೆ ನಂತರ ಹತ್ತು ವರ್ಷಗಳ ನಂತರ ಹಳೆಯ ಸಿಬಿಲ್ ರಿಪೋರ್ಟ್ ಎಲ್ಲ ಕ್ಯಾನ್ಸಲ್ ಆಗಿ ಪುನಃ ಹೊಸ ರಿಪೋರ್ಟ್ ಬರುತ್ತದೆ. ನಿಮಗೆ ಪುನಃ ಲೋನ್ ಸಿಗುತ್ತದೆ. ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿಯ ಹೊಸ ಹೊಸ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.